ಒಬ್ಬ ಜನಪ್ರಿಯ ವ್ಯಕ್ತಿ ಅಪರಾಧ ಮಾಡಿದಾಗ ಅವರಿಗೆ ಸಂಬಂಧಪಟ್ಟಂಥವ್ರು, ಅವರ ಫಾಲೋವರ್ಸು, ಅವರು ಬಂದು ಪೊಲೀಸ್ ಸ್ಟೇಷನ್ ಮುಂದೆ ಪ್ರೊಟೆಸ್ಟ್ ಮಾಡ್ಬೋದಾ? ಅದಕ್ಕೆ ಅವಕಾಶ ಇದೆಯಾ?
ಇಲ್ಲ, ಖಂಡಿತವಾಗ್ಲೂ ಅವಕಾಶ ಇಲ್ಲವೇ ಇಲ್ಲ. ಆ ರೀತಿಯಾದಂಥ ಸಂದರ್ಭ, ಆ ರೀತಿಯಾದಂಥ ಘಟನೆ ಒಂದು ವೇಳೆ ನಡೆದರೂ ಕೂಡ ಆ ಪ್ರೊಟೆಸ್ಟು ಅಥವಾ ಕಾನೂನಿಗೆ ವಿರುದ್ಧವಾಗಿ ಅವ್ರೇನು ನಡ್ಕೊಳ್ತಾರೆ ಅದ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ಖಂಡಿತವಾಗ್ಲೂ ಪೊಲೀಸ್ನವ್ರಿಗೆ ಎಲ್ಲ ರೀತಿಯಾದಂಥ ಅಧಿಕಾರ ಇದೆ.
ಹಾಗೆ ಬದಲಾದಂತಹ ಕಾಲಘಟ್ಟದಲ್ಲಿ ನಾವು ಆಗಲೇ ಮಾತನಾಡಿದ ಹಾಗೆ ಇವತ್ತು ಸೈಬರ್ ಕ್ರೈಮ್ಸು ತುಂಬ ಆಗ್ತಾ ಇದೆ.
ಹೌದು.
ಸೊ ಈ 21st ಸೆಂಚುರಿಲಿ ನಾವು ಹೆಚ್ಚು ಸೋಷಿಯಲ್ ಮೀಡಿಯಾ ಅಥವಾ ಡಿಜಿಟಲ್ ಪ್ಲಾಟ್ಫಾರ್ಮ್ನ ಹೇಗೆ ಯೂಸ್ ಮಾಡ್ತಿದ್ದೀವೋ ಅದೊಂದು ಫೇಸ್ಬುಕ್, ಟ್ವಿಟರ್ ಅಕೌಂಟಿಂದ ಮೊದಲುಗೊಂಡು ನಮ್ಮ ಬ್ಯಾಂಕ್ ಖಾತೆವರೆಗೂ ಕನ್ನ ಹಾಕುವಂತಹದ್ದು ಕಾಮನ್ ಆಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯ ಕಾನೂನುಗಳಿದ್ದಾವೆ, ಶ್ರೀಸಾಮಾನ್ಯರಿಗೆ ಯಾವ ಮಾಹಿತಿಗಳನ್ನು ನೀವು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ಹೌದೌದು. ಮೊದಲನೇದಾಗಿ ನಮ್ಮೆಲ್ರಿಗೂ ಗೊತ್ತಿದೆ, ಪೊಲೀಸ್ ಸ್ಟೇಷನ್ ಅಂತಂದರೆ ಪೊಲೀಸ್ ಸ್ಟೇಷನ್ ಕಾನೂನು ಮತ್ತು ಸುವ್ಯವಸ್ಥೆ ಅಂತಕ್ಕಂಥದ್ದು ಪ್ರಾರಂಭಿಕ ಹಂತದಲ್ಲಿತ್ತು. ನಂತರ ಟ್ರಾಫಿಕ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಂಚಾರಿ ಪೊಲೀಸ್ ಠಾಣೆ ಆಯಿತು, ಮಹಿಳೆ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂಗೆ ವುಮೆನ್ ಪೊಲೀಸ್ ಸ್ಟೇಷನ್ ಆಯಿತು, ಈಗ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಆಗಿದೆ, ಸೆನ್ ಪೊಲೀಸ್ ಸ್ಟೇಷನ್ಗಳಾಗಿದ್ದಾವೆ, ಸೈಬರ್ ಅಂಡ್ ನಾರ್ಕೋಟಿಕ್ ಸ್ಟೇಷನ್ಗಳಾಗಿದ್ದಾವೆ. ಯಾಕೆ ಅಂತಂದರೆ ನೋಡಿ, ಈ ಅಪರಾಧ ಅಂತಕ್ಕಂಥದ್ದು ತನ್ನ ರೂಪವನ್ನು ಬದಲಾವಣೆ ಮಾಡ್ಕೊಂಡ ನಂತರ ಆ ರೂಪದಲ್ಲೇ ಅಪರಾಧವನ್ನು ಪತ್ತೆ ಹಚ್ಚಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನೀವು ಈಗ ಮೊದಲು ಹೇಳಿದಾಗೆ ಪ್ರಪಂಚದ ಯಾವುದೋ ಒಂದು ಭಾಗದಲ್ಲಿ ಕುಳಿತುಕೊಂಡಿರ್ತಾರೆ, ಯಾವುದೋ ವ್ಯಕ್ತಿ ಅಕೌಂಟನ್ನು ಹ್ಯಾಕ್ ಮಾಡ್ತಾರೆ, ಆತ ಇಲ್ಲಿ ಆ ಸ್ಥಳಕ್ಕೆ ಬಂದಿರಲ್ಲ, ಏನೂ ಆಗಿರಲ್ಲ, ಆದರೂ ಕೂಡ ಆತ ದುಡ್ಡನ್ನು ಅಥವಾ ಅಕೌಂಟಲ್ಲಿದ್ದಂಥ ಯಾವುದೋ ಒಂದು ವಸ್ತುವನ್ನು ಅಥವಾ ಏನೋ ಕಳ್ಕೊಂಡಿರ್ತಾನೆ.
ಕಳ್ಕೊಂಡಿರ್ತಾನೆ.
ಈ ಸಂದರ್ಭದಲ್ಲಿ ಅದನ್ನು ಯಾವ ರೀತಿಯಾಗಿ ಪತ್ತೆ ಹಚ್ಚಬೇಕು, ಒಂದು ವಿಶೇಷವಾಗಿ ಹೇಳಬೇಕು ಅಂತಂದರೆ, ಪ್ರತಿ ವರ್ಷ ನಾವು ಬೆಂಗಳೂರು ಒಂದಕ್ಕೆ ಗುರುತಿಸಿ ಮಾತಾಡೋದಾಯಿತು ಅಂದರೆ ಕೋಟ್ಯಾಂತರ ನಗದು ಹಣ ಈ ರೀತಿಯಾಗಿ ಕಳ್ಳತನ ಆಗ್ತಾ ಇದೆ. ಅದರಲ್ಲಿ ಆರೋಪಿಗಳ ಪತ್ತೆ ಕೇವಲ ವಿರಳ, ಸಾಧ್ಯ ಆಗ್ತಾನೇ ಇಲ್ಲ. ಆ ಕಾರಣದಿಂದನೇ ಈ ಹೊಸ ಕಾನೂನಿನ ತಂದಿರತಕ್ಕಂಥ ಮೂಲ ಉದ್ದೇಶ ಏನಪ್ಪಾ ಅಂತಂದರೆ, ಪಾರಂಪರಿಕ ಅಪರಾಧಗಳು ಇವು ಹೊಸ ಅಪರಾಧಗಳು, ಹೊಸ ರೀತಿಯ ಅಪರಾಧಗಳು. ಹಾಗಾಗಿ ಪಾರಂಪರಿಕ ಅಪರಾಧ ಸ್ವರೂಪವನ್ನು ಬದಲಾವಣೆ ಮಾಡಿಕೊಂಡು ಈ ಹೊಸ ಅಪರಾಧಗಳು ಏನು ಬರ್ತಾ ಇದೆ ಅವುಗಳನ್ನು ಪತ್ತೆ ಹಚ್ಚಲಿಕ್ಕೆ ಎಲೆಕ್ಟ್ರಾನಿಕ್ ಡಿವೈಸ್ ಇರ್ಬೋದು ಅಥವಾ ಡಿಜಿಟಲ್ ಡಿವೈಸಸ್ ಬಹಳಷ್ಟು ಮುಖ್ಯವಾಗುತ್ತೆ. ಇತ್ತೀಚಿನ ಕಾಲಮಾನದಲ್ಲಿ ನೀವು ನೋಡಿ, ಸಾಕಷ್ಟು ಪ್ರಕರಣಗಳಲ್ಲಿ ಆರೋಪಿಗಳ ಪತ್ತೆ ಮೊಬೈಲ್ ಕಾರಣದಿಂದ ಆಗ್ತಾ ಇದೆ. CDR ಅವರು ಎಲ್ಲಿ ಮೊಬೈಲ್ನ ಬಳಕೆ ಮಾಡಿರ್ತಾರೆ ಆ ಮೊಬೈಲ್, ಒಂದು ಉದಾಹರಣೆ ಹಿಂದೆ ನಾನು ಹೇಳ್ತೀನಿ. ಆ ಗುಬ್ಬಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೇಳೂರು ಅಂತ ಒಂದು ಊರಿದೆ. ಆ ಊರಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಇದೆ. ಅದು ಈ ಅಡಕೆ ಮಂಡಿ ಇರ್ತಕ್ಕಂಥ ಊರು, ಬಹಳ ಮುಖ್ಯವಾದಂಥ ಪ್ರದೇಶ.
ಓಕೆ.
ಅಡಕೆ ಮಂಡಿನಲ್ಲಿ ಅಡಕೆ ಬೇರೆ ಎಲ್ಲಿಗೋ ಅವರು ಕಲೆಕ್ಟ್ ಮಾಡಿರ್ತಕ್ಕಂಥದ್ದನ್ನು ಕಳಿಸ್ಕೊಡ್ತಾರೆ. ಸುಮಾರು ಕೋಟ್ಯಾಂತರ ರೂಪಾಯಿ ಹಣ ಅಡಕೆ ಮಾರಿದ್ದು ಬಂದಿರ್ತದೆ. ಆ ದುಡ್ಡನ್ನು ಯಾರು ಮಂಡಿಗೆ ಅಡಕೆ ಹಾಕಿರ್ತಾರೆ ರೈತರಿಗೆ, ಅವ್ರು ಕೊಡಬೇಕಾದಂಥ ಸಂದರ್ಭ.
ಸೊ ರಾತ್ರಿ 7-8 ಗಂಟೆನಲ್ಲಿ ದುಡ್ಡು ಅವ್ರಿಗೆ ಬರ್ತದೆ, ನಗದು ಬರ್ತದೆ, ಕ್ಯಾಶ್ ಬರ್ತದೆ. ಅದು ಇನ್ನೂ ರೈತರಿಗೆ ಹಂಚಿಕೆ ಆಗಿರಲ್ಲ. ಸೊ ಅವತ್ತು ರಾತ್ರಿ ಸಮಯ ಆಗಿದ್ರಿಂದ ಯಾರು ರೈತರು ಕೂಡ ಬರೋಂಥ ಸಾಧ್ಯತೆ ಇಲ್ಲ ಅಂತಕ್ಕಂಥ ಕಾರಣದಿಂದ ಆ ಮಂಡಿನಲ್ಲಿ ದುಡ್ಡನ್ನು ಇಟ್ಟು ಮಂಡಿ ಮುಚ್ಕೊಂಡು ಮಂಡಿ ಮಾಲೀಕರು ಮನೆಗೆ ಹೋಗ್ತಾರೆ. ಮಧ್ಯರಾತ್ರಿ ಕಳ್ಳತನ ಆಗುತ್ತೆ. ಸಣ್ಣ ಸುಳಿವು ಕೂಡ ಬೆಳಗ್ಗೆ ಸಿಗಲ್ಲ. ಅವ್ರು ಬಂದು ನೋಡ್ತಾರೆ, ಕಳ್ಳತನ ಆಗಿದೆ, ಅಷ್ಟೂ ದುಡ್ಡು ರೈತರಿಗೆ ಹೋಗ್ಬೇಕಾಗಿತ್ತು, ಯಾರಿಗೂ ಹೋಗಿಲ್ಲ, ಕಳ್ಳತನ ಆಗಿದೆ. ಯಾವ ರೀತಿ ಈ ಪ್ರಕರಣವನ್ನು ಪತ್ತೆ ಹಚ್ಚತಕ್ಕಂಥದ್ದು ಅಂತಕ್ಕಂಥದ್ದು ಪೊಲೀಸ್ನವ್ರಿಗೂ ಕೂಡ ತಲೆನೋವಾಗ್ಬಿಡುತ್ತೆ. ಏನಪ್ಪ ಯಾವ ರೀತಿ ಪತ್ತೆ ಹಚ್ಚತಕ್ಕಂಥದ್ದು, ಕೋಟ್ಯಾಂತರ ರೂಪಾಯಿ, ಯಾವ ಸುಳಿವು ಕೂಡ ಸಿಗ್ತಾ ಇಲ್ಲ ಅಂತಂದಾಗ ಪೊಲೀಸ್ನವ್ರಿಗೆ ಒಂದು ಆಲೋಚನೆ ಹೊಳೆಯುತ್ತೆ. ಏನಪ್ಪ ಅಂತಂದರೆ ಆ ರಾತ್ರಿ ಎಲ್ಲ ಆ ಸಂದರ್ಭದಲ್ಲಿ ಯಾವ ಮೊಬೈಲ್ ಬಳಕೆ ಆಗಿದೆ ಅಂತಕ್ಕಂಥದ್ದನ್ನು ಹುಡುಕ್ತಾರೆ. ಮೊದಲನೇದಾಗಿ ಅಲ್ಲಿ ಒಂದು ಮೊಬೈಲು ಬಳಕೆ ಆಗಿರ್ತಕ್ಕಂಥದ್ದು ಕಂಡು ಬರುತ್ತೆ. ಆ ಮೊಬೈಲ್ನ ಮೂಲ ಹುಡಿಕೊಂಡು ಹೋದ್ರೆ ಅದೆಲ್ಲಿಗೋ ಕೋಲಾರದಲ್ಲ, ಶ್ರೀನಿವಾಸಪುರದಲ್ಲ ಒಂದು ಸ್ಥಳ, ಒಂದು ಗ್ರಾಮಾಂತರ ಹಳ್ಳಿ ಕರ್ಕೊಂಡು ಹೋಗುತ್ತೆ.
ಹಾಂ ಹಾಂ
ಆತನ್ನ ಹಿಡಿದು ರಾತ್ರಿ ನಿನ್ನ ಮೊಬೈಲು ಈ ಟವರಲ್ಲಿ ವರ್ಕೌಟ್ ಆಗಿದೆ ಹೇಗೆ ಅಂತ ಕೇಳಿದಾಗ ಸತ್ಯ ನೋಡಿ ಆಗ ಹೊರಗಡೆ ಬರ್ತದೆ.
ಹಾಂ ಹಾಂ ಹಾಂ
ಅವರ ತಂಡ ಸೇರಿಕೊಂಡು ಅಲ್ಲಿ ಆ ಕೃತ್ಯ ಕಳ್ಳತನ ಮಾಡಿರ್ತಾರೆ.
ಹಾಂ
ಸೊ ಆ ಮೊಬೈಲು ಆ ಸುಳಿವು ಕೊಡ್ತದೆ. ಆ ಮೊಬೈಲ್ ಸುಳಿವು ಏನಾದರೂ ಅಲ್ಲಿ ಸಿಗದೆ ಹೋಗಿತ್ತು ಅಂದರೆ ಖಂಡಿತವಾಗ್ಲೂ ಆ ಪ್ರಕರಣದ ಆರೋಪಿಗಳನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯತೆಯೇ ಇರಲಿಲ್ಲ.
ಇರಲಿಲ್ಲ.
ಈ ರೀತಿಯಾಗಿ ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡು ಅವರು ಏನು ಈಗ ಕಲ್ಪ್ರಿಟ್ಸ್ ಇದ್ದಾರೆ, ಅವರು ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡು ಯಾವ ರೀತಿಯಾಗಿ ಅಪರಾಧ ಮಾಡ್ತಾರೆ, ಅದೇ ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡು ತನಿಖೆಯನ್ನು ಮಾಡಿ ಅವ್ರನ್ನ ಪತ್ತೆ ಹಚ್ಚತಕ್ಕಂಥದ್ದು, ಮತ್ತು ಕಾನೂನಿನ ವ್ಯವಸ್ಥೆಯಲ್ಲಿ ಅದೇ ಟೆಕ್ನಾಲಜಿಯನ್ನು ಸಾಕ್ಷ್ಯ ಅಥವಾ ಡಾಕ್ಯುಮೆಂಟ್ರಿ ಪ್ರೂಫ್ ಅಂತೇಳಿ ಬಳಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿ.
ಅಂದರೆ ಟೆಕ್ನಾಲಜಿ ಅನ್ನುವಂಥದ್ದು
ಆ ಕಾರಣದಿಂದ ಇದನ್ನು ಇಂಟ್ರೊಡ್ಯೂಸ್ ಮಾಡಲಾಗಿದೆ.
ಅಂದರೆ ಮೊದಲೆಲ್ಲ ನಾವು ಹೇಳ್ತಾ ಇದ್ವಿ ಚಾಪೆ ಕೆಳಗೆ ನುಗ್ಗೋದು, ರಂಗೋಲಿ ಕೆಳಗೆ ನುಗ್ಗೋದು. ಇವಾಗಿಲ್ಲ, ಅಂಡರ್ ಫ್ಲೋರು, ಅಂಡರ್ ಟೈಲ್ಸು, ಭೂಮಿ ಒಳಗೂ ನುಗ್ಗಿ ಹಿಡ್ಕೊಂಬರ್ತಾರೆ ಅನ್ನುವಂಥದ್ದು.
ಭೂಮಿಯೊಳಗೆ, ಸಮುದ್ರದೊಳಗೆ, ಆಕಾಶದೊಳಗೆ ಎಲ್ಲ ಒಳಗೂ ನುಗ್ತಕ್ಕಂಥ ರೇಖೆ.
ಹಾಂ, ಯಾಕಂದರೆ ಸುರಂಗ ಕೊರೆದು ಹಿಡ್ಕೊಂಬರ್ತಾರೆ ಪೊಲೀಸ್ನವರು ಅನ್ನೋದು ಅಷ್ಟೇ ಸತ್ಯ.
ಸತ್ಯ ಸತ್ಯ ಸತ್ಯ.
ಟೆಕ್ನಾಲಜಿ ನಮಗೂ ಗೊತ್ತು, ನೀವಷ್ಟೇ ಅಲ್ಲ ಅಂತ ಇದೊಂದು ಸಂದೇಶ, ಸ್ಪಷ್ಟವಾದ ಸಂದೇಶ ಕೊಡ್ತಾ ಇದೆ.
ಹಾಂ, ಬಹಳ ಸತ್ಯ. ಯಾಕೆ ಅಂತಂದರೆ
ಅದರಲ್ಲೂ ಕೂಡ ಈ IP address ಮೂಲಕ, ಮೊಬೈಲ್ CDR ಮೂಲಕ ಎಲ್ಲಿದ್ರೂ ಕೂಡ ಟ್ರ್ಯಾಕ್ ಮಾಡಿ ಸೊ ಅವರನ್ನು ಹೆಡೆಮುರಿಗೆ ಕಟ್ಟುವಂತಹ ಕೆಲಸ ನಮ್ಮ ಪೊಲೀಸ್ ಇಲಾಖೆ ದಕ್ಷವಾಗಿ ಮಾಡ್ತಾ ಇದೆ ಅನ್ನುವಂಥದ್ದು ಅಷ್ಟೇ ಸತ್ಯ.
ಖಂಡಿತವಾಗ್ಲು.